ದಯವಿಟ್ಟು ಈ ಚಾನಲ್ ಲಿಂಕ್ನನ್ನು, ವಿಡಿಯೋ ಲಿಂಕು ಈ ಈ ರೀತಿ ಶೇರ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ನೋಡಿ, ಈಗ ಅರೆಸ್ಟ್ ಮಾಡಕ್ಕೆ ಹೋಗ್ತಾ ಇದ್ದಾರೆ, ಟಿ ವಿನಲ್ಲಿ ತೋರಿಸ್ತಾ ಇದ್ದಾರೆ. ಸುಜಾತ ಭಟ್ ಈ ಒಂದು ವಿಕೃತ ಮನಸ್ಸಿನವಳು ಅಂತ ಹೇಳ್ಬೋದು. ಅದೇನು ಯಾವ ರೀತಿ ಮಾತಾಡ್ತಾಳೆ ಅನ್ನೋದಕ್ಕೆ ಅವಳಿಗೆ ಅದು ಅರ್ಥವಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಆ ರೀತಿ ಪ್ರಕರಣ ಇದು. ಅದಕ್ಕೆ ಇದು ಹೆಚ್ಚಿನ ಒಂದು ಎಸ್ ಐ ಟಿ ತನಿಖೆ, ಅದಕ್ಕೆ ಹೆಚ್ಚಾಗಿ ಸಿ ಬಿ ಐ ತನಿಖೆನೇ ಆಗ್ಬೇಕು. ಇದಕ್ಕೆ ಸಿ ಬಿ ಐ ತನಿಖೆ ಬಹಳ ಪ್ರಮುಖವಾಗಿದ್ದು, ಮತ್ತೆ ಇವ್ರುಗಳು ಯಾರು ಷಡ್ಯಂತ್ರ ಹಿಂದೂಗಳ ಬಗ್ಗೆ ಷಡ್ಯಂತ್ರ ನಡೆಸ್ತಾ ಇದ್ದಾರೆ ಅವರುಗಳ ಬಗ್ಗೆನೇ ಸಿ ಬಿ ಐ ತನಿಖೆ ನಡೆಸಬೇಕಾಗತ್ತೆ. ಇದು ನನ್ನ ಒಂದು ದೊಡ್ಡದಾದಂಥ ದೊಡ್ಡ ಮನವಿ. ಸಿ ಬಿ ಐ ನಡೆಸಬೇಕಾಗುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಇದು ಇಂಟರ್ಫಿಯರ್ ಆಗಬೇಕು ಇದಕ್ಕೆ.
ದಯವಿಟ್ಟು ವೀಕ್ಷಕರು, ಎಲ್ಲ ವೀಕ್ಷಕರು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬೆಲ್ ಐಕನ್ ಬಟನ್ ಒತ್ತಿ. ಹಲೋ ಪ್ರಿಯ ವೀಕ್ಷಕರೇ, ಹತ್ತು ದಿನ ಎಸ್ ಐ ಟಿ ಕಸ್ಟಡಿಗೆ ಬೆಳ್ತಂಗಡಿ ಕೋರ್ಟ್ ಆದೇಶ. Chinnaiah arrest, mask man Chinnaiah arrest.
ನೋಡ್ತಾ ಇದ್ದೀರಲ್ಲ ಟಿ ವಿಯಲ್ಲಿ, ನಿನ್ನೆಯಿಂದ ಒಂದು ಬಹುತೇಕ ಪ್ರಕ ಇದು ಧರ್ಮಸ್ಥಳ ಪ್ರಕರಣ ಬಿಗ್ ಟ್ವಿಸ್ಟ್ ಅಂತ ಹೇಳ್ಬೋದು. ಇದು ಯಾವ ಥರ ಬಿಗ್ ಟ್ವಿಸ್ಟ್ ಅಂತಂದರೆ, ಯಾರೋ ಇದಕ್ಕೆ ಆರೋಪ ಧರ್ಮಸ್ಥಳದ ಬಗ್ಗೆ ವಿರೋಧವಾಗಿ ಧರ್ಮಸ್ಥಳದಲ್ಲಿ ಇದೇ ಇದೆ ಕೊಲೆಗಳು ನಡೆದದೆ, ಅದು ಎಲ್ಲ ಆಗ್ಬಾರ್ದೆಲ್ಲ ನಡಬಾರ್ದೆಲ್ಲ ನಡೆದದೆ ಅನ್ನೋದು ಇವಾಗ ಅದಕ್ಕೊಂದು ಟ್ವಿಸ್ಟ್ ಸಿಕ್ಕಿದೆ. ಅನಾಮಿಕನೇ ಇವತ್ತೊಂದು ದಿವಸ ಈಗ ಬಂದ ಲೇಟೆಸ್ಟ್ ನ್ಯೂಸ್ ಪ್ರಕಾರ ಅರೆಸ್ಟ್ ಆಗಿದ್ದಾನೆ. ಅವನು ತೋರಿಸಿದ್ದೆಲ್ಲ ಬುಡೇ ಬುಡೇ ಅಂತ ಒಂದು ಹಾಡು ಕೇಳಿದ್ವಲ್ಲ ನಾವು ಇಪ್ಪತ್ತು ದಶ ಇಪ್ಪತ್ತು ವರ್ಷಗಳ ಹಿಂದೆ, ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಹಾಡು ಬುಡೇ ಬುಡೇ ಹಂಗೆ ಹೇಳೋದೆಲ್ಲ ಬರೀ ಬುರುಡೆ ಆಗೋಗಿದೆ. ಅದಷ್ಟೇ ಅಲ್ಲ, ಈ ಸುವರ್ಣ ಟಿ ವಿಯಲ್ಲಿ ಬಂದಂಥ ಒಂದು ಇನ್ವೆಸ್ಟಿಗೇಷನ್ ರಿಪೋರ್ಟು, ಇದು ಜರ್ನಲಿಸಮ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಂತಲೇ ನಾವು ಹೇಳ್ಬೋದು. ಇದನ್ನು ನೋಡಿ ಬಹಳ ವರ್ಷಗಳಾಗಿತ್ತು. ಈ ಇನ್ವೆಸ್ಟಿಗೇಷನ್ ರಿಪೋರ್ಟ್ಗಳನ್ನು ನೋಡಿ ಎಷ್ಟು ಮಟ್ಟಿಗೆ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಈ ಸುಜಾತ ಭಟ್ ಒಂದೊಂದು ಹೇಳಿಕೆ ಕೊಡೋದು. ನಿನ್ನೆ ಎಲ್ಲ ಒಂದು ಯೂಟ್ಯೂಬಲ್ಲಿ ಸಂಬಂಧಪಟ್ಟಂತೆ ಇಲ್ಲ ನಾನು ಅವರು ಮಟ್ಟಣ್ಣವರೇ ನಮಗೆ ಇದೆಲ್ಲ ಗೈಡೆನ್ಸ್ ಮಾಡಿದ್ರು, ಸಂಬಂಧಪಟ್ಟವ್ರು ಮೂರು ಜನ ಬಂದಿದ್ರು, ಇವೆಲ್ಲ ಹೇಳ್ತಾ ಇದ್ದಾರೆ.
Mask man Chinnaiah ಇವರೇ ಮಾಸ್ಕ್ ಮ್ಯಾನ್ ಈ ವಿಡಿಯೋದಲ್ಲಿ ಕಾಣ್ತಾ ಇರೋದು. ಇದು ಕೂಡ ನೋಡಿ, ಟಿ ವಿನಲ್ಲಿ ಕಾಣ್ತಾ ಇದೆ ಮಾಸ್ಕ್ ಮ್ಯಾನ್ ವಿಡಿಯೋದಲ್ಲಿ.
ಇವೆಲ್ಲ ಹೇಳಿದ ಮೇಲೂ ಕೂಡ ತಿರ್ಗಾ ಮತ್ತೆ ಸುವರ್ಣ ಟಿ ವಿ ಸಪ್ರೇಟ್ ಇದೆ, ಮತ್ತೆ ಇಂಟರ್ವ್ಯೂ ಮಾಡಿದೆ. ಎಲ್ಲ ಯಾರ್ಯಾರು ಬೇರೆ ಬೇರೆ ಎಲ್ಲ ಟಿ ವಿಗಳಲ್ಲಿ ಇಂಟರ್ವ್ಯೂ ಮಾಡಿದ್ದೆ, ನಾನು ಹೇಳೇ ಇಲ್ಲ. ಹೇಳೋದಕ್ಕೆ ಸಾಕ್ಷಿಗಳು, ವಿಡಿಯೋ ಸಮೇತ ಸಾಕ್ಷಿಗಳಿದೆ, ಎಲ್ಲ ಇದೆ. ಆದರೆ ಮತ್ತೆ ಹೇಳೇ ಇಲ್ಲ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ಇದು ಈ ಎಸ್ ಐ ಟಿ ತಮ್ಮ ಒಂದು ವಿವೇಚನೆ ಏನಿದೆ ಅದು ಬಿಟ್ಟು ಸಂಬಂಧಪಟ್ಟವ್ರು ಯಾರ್ಯಾರಿದ್ದಾರೆ ಇದರಲ್ಲಿ, ಯಾರ್ಯಾರು ಧರ್ಮಸ್ಥಳ ವಿರೋಧವಾಗಿರ್ತಾರೋ, ಯಾರ್ಯಾರು ಕುಮ್ಮಕ್ಕು ಕೊಟ್ಟಿದ್ದಾರೋ, ಇಂಡೈರೆಕ್ಟ್ ಆಗಿದ್ದಾರೋ, ಡೈರೆಕ್ಟ್ ಆಗಿದ್ದಾರೋ, ಎಲ್ಲರನ್ನೂ ಕೂಡ ಕ್ರಮ ಕ್ರಮ ಕಾನೂನು ಕ್ರಮ ಜರುಗಿಸಬೇಕು. ಕೂಡಲೇ ಅವ್ರುಗಳ ಮೇಲೆ ಕಾನೂನು ಕ್ರಮ ಕೈಗೊಂಡು ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು. ಅದಷ್ಟೇ ಅಲ್ಲ, ಈ ಒಂದು ಧರ್ಮಸ್ಥಳ ಪ್ರಕರಣ ಷಡ್ಯಂತ್ರ ಪ್ರಕರಣ ಇದೊಂದಲ್ಲ, ನಾವು ಇವತ್ತು ಈ ಮಂಜುನಾಥ ಆಯಿತು, ನಾಳೆ ಕಾಶಿಗಾಗುತ್ತೆ, ಅದು ಬಿಟ್ಟರೆ ನಾಳೆ ಅದೇ ಅದೇ ನೆಕ್ಸ್ಟು ತಿರುಪತಿಗಾಗುತ್ತೆ. ನಮ್ಮ ಭಾರತದ ಅಸ್ತಿತ್ವ ಅಂದರೆ ಧಾರ್ಮಿಕತೆ. ನಮ್ಮ ಧಾರ್ಮಿಕತೆ ನಿಂತಿರೋದೇ ಈ ಅಸ್ತಿತ್ವದ ಮೇಲೆ, ಹಿಂದುತ್ವ. ಅದಕ್ಕೆ ನಾನು ಆಗ ಲಾಸ್ಟು ವಿಡಿಯೋದಲ್ಲಿ ಹೇಳಿದ್ದೆ, ತಾವು ಹೋಗಿ ನೋಡಿ, ನನ್ನ ಒಂದು ಚಾನಲಲ್ಲೇ ಹೋಗಿ ನೋಡಿದ್ದೆ. ಈ ಧರ್ಮಸ್ಥಳದಲ್ಲಿ ನಂಬಿಕೆ ಎಷ್ಟು ಇದೆ ಅಂದರೆ, ನಮ್ಮ ಅಣ್ಣನ ಒಂದು ಕಥೆನೇ ಹೇಳಿದ್ದೆ. ಆದರೂ ತಾವು ಹಿಂದೆ ಹೋಗಿ ಈ ಧರ್ಮ ಮತ್ತು ಅಧರ್ಮಗಳ ನಡುವೆ ಒಂದು ಒಂದು ಹಾಕಿದ್ದೀನಿ, ಪುಣ್ಯಕ್ಷೇತ್ರಗಳ ನಡುವೆ ಒಂದು ಏನು ಅಪನಂಬಿಕೆ ವಿಚಾರವಾಗಿ ಮತ್ತು ಪುಣ್ಯಕ್ಷೇತ್ರಗಳ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ ಅಂತ ಒಂದು ನಾನು ಆಗಲೇ ಹೇಳಿದ್ದೆ. ಅಷ್ಟು ಈ ಧರ್ಮಸ್ಥಳ ಕ್ಷೇತ್ರದಲ್ಲಿ ಅಷ್ಟೊಂದು ಒಂದು ನಂಬಿಕೆ ಇತ್ತು ಹಾಂ ಎಲ್ಲ ಜನಗಳಿಗೆ. ಅಷ್ಟಾದರೂ ಕೂಡ ಧರ್ಮಸ್ಥಳ ಈಗ ಅಲ್ಲಿ ನಾವು ಗೊತ್ತಿರೋ ಮಟ್ಟಿಗೆ ಅನ್ನ ಪರಬ್ರಹ್ಮ ಅಂತ ಹೇಳ್ತಾರೆ ನಮಗೆ ನಮ್ಮ ಧರ್ಮದಲ್ಲಿ. ಅಂಥದ್ರಲ್ಲಿ ಈ ಥರ ಒಂದು ಹೇಳಿಕೆ ತಪ್ಪು ಹೇಳಿರೋದು ಎಷ್ಟು ಎಷ್ಟು ಅಗೌರವ ಅಂತ ಅಂದರೆ, ಫಾರಿನ್ಗಳಲ್ಲಿ ನಮ್ಮ ಧರ್ಮಸ್ಥಳದ ಬಗ್ಗೆನೇ ಒಂದು ವರದಿ ಆಗ್ತಾ ಇದೆ. ಓ, ಅಲ್ಲಿಗೆ ಏನಿದು ಧರ್ಮಸ್ಥಳದಲ್ಲಿ ಯಾಕೆ ಈ ಥರ ಆಗ್ತೈತೆ, ಹಿಂದೂ ಜನಾಂಗ ಅಂತಾರೆ, ಇದರಲ್ಲೆಲ್ಲ ಈ ಥರ ಆಗಲ್ವಲ್ಲ ಈ ಥರ ಅಂತ ಅದು ಯಾವುದೋ ಒಂದು ಲೇಡೀಸು ಕೂಡ ಅಪ್ಲೋಡ್ ಮಾಡಿ ಇದ್ರ ಬಗ್ಗೆ ತನಿಖೆ ನಡೆಸಬೇಕು, ನಿಜಾಂಶ ಹೊರಗೆ ಬರಬೇಕು ಅಂತ. ಇವತ್ತು ನಿಜಾಂಶ ಹೊರಗೆ ಬಂದಿದೆ, ಅದ್ರ ಬಗ್ಗೆ ತನಿಖೆ ಆಗಬೇಕು. ಮತ್ತು ಹೆಚ್ಚಿನ ಇದ್ರಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ, ಯಾರು ಇನ್ವಾಲ್ವ್ ಆಗಿಲ್ಲ, ಯಾರು ಇನ್ವಾಲ್ವ್ ಆಗಿಲ್ಲ. ಮತ್ತು ಈ ಗಿರೀಶ್ ಮಟ್ಟಣ್ಣ, ತಿಮರೋಡಿ, ಮತ್ತು ಅವನು ಯೂಟ್ಯೂಬ್ ಸಮೀರು, ಆಮೇಲೆ ಇನ್ನೊಬ್ಬ ಇದ್ದಾನೆ ಅವನ, ಇವತ್ತು ನಿನ್ನೆ ರಾಕೇಶ್ ಶೆಟ್ಟಿಯವರು ಕೂಡ ಪವರ್ ಟಿ ವಿನಲ್ಲಿ ಅವರು ಕೂಡ ಲೈವ್ ಬಹಳಷ್ಟು ಕಷ್ಟಪಟ್ಟು ಲೈವ್ನಲ್ಲಿ ಅದನ್ನು ಹೊರತಂದು ಎಲ್ಲ ನೈಜಾಂಶ ಹೊರತಂದು ಡೈರೆಕ್ಟ್ ಲೈವ್ ಕೊಟ್ಟು ಅಲ್ಲಿ ಜನಾಭಿಪ್ರಾಯಗಳನ್ನು ಸಂಗ್ರಹಿಸಿ ಮಾಡಿದ್ದಾರೆ. ಅಂಥ ವಿಚಾರದಲ್ಲೂ ಕೂಡ ಈ ಥರ ಅಷ್ಟೆಲ್ಲ ಆಗಿ ಈಗ ನಿನ್ನೆಯಿಂದ ಈ ಅದರಲ್ಲಿ ಅಷ್ಟೇ ಅಲ್ಲ, ಅದಷ್ಟೇ ಅಲ್ಲ, ಹೊರತಂದಿರೋದು ಅಷ್ಟೇ ಅಲ್ಲ, ಜೊತೆಗೆ ಈ ಸುಜಾತ ಭಟ್ ಸುಜಾತ ಭಟ್ಗೆ ಮದುವೆ ಆಗಿಲ್ಲ ಅಂತ ಒಪ್ಕೊಂಬಿಟ್ಟು ಈಗ ನಾನು ಒಪ್ಕೊಂಡೇ ಇಲ್ಲ, ನಾನು ಹೇಳೇ ಇಲ್ಲ, ನಾನು ಎಸ್ ಐ ಟಿಗೆ ಹೋಗಿದ್ದು ಒಂದ್ಮೇಲೆ ಹಾಕ್ಬೇಕಾಗಿತ್ತು ಅಂತ ಧಮಕಿ ಹಾಕ್ತಾರೆ. ಪತ್ರಿಕೆ ಕ್ರೈಮ್ ರಿಪೋರ್ಟರ್ಗೆ ಧಮಕಿ ಹಾಕೋದು ಇದು ಒಂದು ದ ದಯವಿಟ್ಟು ಸುಮೋಟೋ ಕೇಸನ್ನು ಸುಮೋಟೋ ಕೇಸನ್ನು ದಯವಿಟ್ಟು ಎಸ್ ಐ ಟಿ ಪೊಲೀಸರು ಹಾಕಬೇಕು ಈ ಸ ಸುಜಾತ ಭಟ್ ಮೇಲೆ. ಯಾಕೆ ಅಂದರೆ ಸುಜಾತ ಭಟ್ ಹೇಳಿದೆಲ್ಲ ಬರೀ ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು, ಸುಳ್ಳಿನ ಕಂತೆ ಕಂತೆ ಅಂತ ಒಂದು ಒಂದು ಸುಳ್ಳೇ ಸುಳ್ಳು ಅಂತ ಒಂದು ಹಾಡಿದೆ. ಇದು ಈ ಥರ ಒಂದು ಈ ಅಮ್ಮ ಮಾತಾಡ್ತಾ ಇರೋದು ನೋಡಿದ್ರೆ ಏನು ಇಷ್ಟೊಂದು ಏಜಾಗಿ ಇಷ್ಟೊಂದು ಪ್ರಖರವಾಗಿ ಎಷ್ಟೊಂದು ವಸ್ತುನಿಷ್ಠವಾಗಿ ಹೇಳ್ತಾ ಇದ್ದಾಳೆ, ಒಂದು ಸ್ಕ್ರಿಪ್ಟ್ ರೈಟಲ್ಲಿ ಮಾಡ್ತಾ ಇದ್ದಾಳೆ, ಮಾಡಿ ಮಾಡ್ತಾ ಇದ್ದಾಳೆ ಅಂತ ಅಂತ ಬಾ ಮಾತಾಡ್ತಾ ಇದ್ದಾಳೆ ಅಂತ ಅಂದರೆ ಎಷ್ಟು ಮಟ್ಟಿಗೆ ಜೋರು ಅವಳು ಅಮ್ಮ ಬೆದರಿಕೆ ಆಗ್ತಾ ಇದ್ದಾಳೆ ರಿಪೋರ್ಟರ್ಗಳು, ಜರ್ನಲಿಸ್ಟ್ಗಳಿಗೆ. ಜರ್ನಲಿಸ್ಟ್ ಅಂದರೆ ಏನು? ಇನ್ವೆಸ್ಟಿಗೇಷನ್. ನಾನು ಆಗಲೇ ಮೊದಲೇ ಹೇಳಿದೆ, ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ಜರ್ನಲಿಸಮ್ನು ನಾನು ನೋಡಿ ಮೂವತ್ತು ಮೂವತ್ತು ವರ್ಷದ ಮೇಲೆ ಆಗೋಯ್ತು. ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಯಾವುದರಲ್ಲೂ ಸರಿ ಸರಿ ಬಂದಿಲ್ಲ. ಒಂದು ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಇವಾಗೆಲ್ಲ ಏನಾಗುತ್ತೆ, ಟಿ ವಿ ಮಾಧ್ಯಮಗಳಲ್ಲಿ ಎಲ್ಲದರಲ್ಲೂ ಕಮರ್ಷಿಯಲೈಸ್ ಆಗಿಬಿಟ್ಟು ಜಾಸ್ತಿ ಇನ್ವೆಸ್ಟಿಗೇಷನ್ ಇದೇ ಇವಾಗ ಅದಕ್ಕೆ ಹೇಳ್ತಾ ಇರೋದು. ಈ ಕಮರ್ಷಿಯಲೈಸನ್ನು ಪತ್ರಿಕೋದ್ಯಮದ ಜಾಸ್ತಿ ಕಡಿಮೆ ಮಾಡಿ, ಇದನ್ನು ಕಡಿಮೆ ಮಾಡಿ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮಾಡಿದಾಗ ನಮ್ಮ ಪತ್ರಿ ಪತ್ರಿಕೋದ್ಯಮದ ಪ್ರಾಮಾಣಿಕತೆ, ಪತ್ರಿಕೋದ್ಯಮದ ಒಂದು ಏನಿದೆ ಎಥಿಕ್ಸ್ ಏನಿದೆ ಅದಕ್ಕೆ ನಾವು ಕಾಪಾಡ್ದಂಗೆ ಆಗುತ್ತೆ ಅಲ್ವಾ? ದಯವಿಟ್ಟು ಈ ಬಗ್ಗೆ ಹೆಚ್ಚಿನ ಒಂದು ತನಿಖೆ ನಡೆಸಬೇಕು ಅಂತ ಈ ಮೂಲಕ ಇಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.